ನಮಸ್ಕಾರ ವೀಕ್ಷಕರೇ, ನಾವು ಇಲ್ಲಿ ಅರಮನೆ ಎಲ್ಲ ನೋಡಿ ಆಯಿತು. ಇನ್ನು ನಾವು ಇಲ್ಲಿಂದ ಹೊರಡುದು. ಇನ್ನು KRS DAM ಹಾಗೂ ಕಾರಂಜಿ ಎಲ್ಲ ನೋಡಲಿಕ್ಕುಂಟು. ಇನ್ನು ಅಲ್ಲಿಗೆ ಮುಟ್ಟುವಾಗ ಸ್ವಲ್ಪ ಕತ್ತಲೆ ಆಗಬೇಕಾಗ್ತದೆ. ಈಗ ಸಮಯ ಒಂದು 4 ಗಂಟೆ ಅಂದಾಜು ಆಗಿದೆ. ಇನ್ನು ನಾವು ಇಲ್ಲಿಂದ ಇನ್ನು ಹೊರಡುದು. ನಮಸ್ಕಾರ ವೀಕ್ಷಕರೇ, TD talapada vlog ಚಾನಲ್ಗೆ ಸ್ವಾಗತ. ನಾವು ಇವಾಗ KRS DAM ಬಳಿ ಹೋಗ್ತಿದ್ದೇವೆ. ನೋಡಿ, ಸುಮಾರು ಒಂದು 5 ಗಂಟೆಯ ಸಮಯ ಆಗಿದೆ. ನೋಡಿ, ಜನಗಳೆಲ್ಲ ಬಸ್ಸಿನ ಮೇಲೆ ಕುಳಿತುಕೊಂಡು ಹೋಗ್ತಿದ್ದಾರೆ. ನೋಡಿ, ಈಗ ನಾವು KRS DAM ಹತ್ತಿರ ಬಂದೆವು. ಈಗ ಸಂಜೆ ಒಂದು 6 ಗಂಟೆ ಆಗಿದೆ ಕಾಣಬೇಕು. ನಾವು ಇನ್ನು ಅಲ್ಲಿಗೆ ಹೋಗಲಿಕ್ಕೆ ಟಿಕೆಟ್ ಎಲ್ಲ ಮಾಡಬೇಕಷ್ಟೇ. ಟಿಕೆಟ್ ಎಲ್ಲ ಮಾಡಿ ಇನ್ನು ಅಲ್ಲಿಗೆ ಹೋಗಲಿಕ್ಕೆ ಹೊರಡೋದು. ಈಗ ಅಲ್ಲಿಗೆ ಹೋಗಲಿಕ್ಕೆ ಸಮಯ ಆಗಲಿಲ್ಲಂತೆ, ಹಾಗೆ ಎಲ್ಲರೂ ನಾವು ಇಲ್ಲಿ ನಿಂತ್ಕೊಂಡಿದ್ದೇವೆ. ನೋಡಿ, ಈಗ ಬಿಟ್ಟರು ಅಲ್ಲಿಗೆ ಹೋಗಲಿಕ್ಕೆ. ಜನರೆಲ್ಲ ಹೋಗ್ತಾ ಇದ್ದಾರೆ. ನಾವು ಕೂಡ ಸರದಿ ಸಾಲಲ್ಲಿ ನಿಂತಿದ್ದೇವೆ. ನೋಡಿ, ಬಹಳಷ್ಟು ಜನಗಳು ಅಲ್ಲಿ ಹೋಗಿ ಆಯಿತು. ಇನ್ನು ನಾವು ಕೂಡ ಇದೇ ಲೈನಲ್ಲಿ ಹೋಗ್ತಾ ಇರ್ತೇವೆ. ಕೆಳಗಡೆಯಿಂದ ಜನರು ಹೋಗ್ತಾ ಇದ್ದಾರೆ. ಮೇಲ್ಗಡೆ ನೋಡಿ, ಅದರ ಫುಲ್ ಮೇಲೆ ತನಕ ನೀರುಂಟು. ನೋಡಿ, ಇದು ಡ್ಯಾಮಿನ ಮೇಲೆ ತನಕ ಸಹ ನೀರುಂಟು. ಮೇಲೆಲ್ಲ ಲೈಟಿಂಗ್ ನೋಡ್ಬೋದು ನೀವು. ಇಲ್ಲಿ ಕೆಳಗಡೆ ಸಹ ಲೈಟ್ ಎಲ್ಲ ಹಾಕಿದ್ರು. ಈಗ ಒಂದು ಸಾಧಾರಣ 7 ಗಂಟೆ ಅಂದಾಜಾಯಿತು. ನೋಡಿ, ನಾವು ಇಲ್ಲಿಗೆ ಬಂದೆವು. ಕೆಲವು ಕಾರಂಜೆಲ್ಲ ನೋಡಿ, ಕತ್ತಲಲ್ಲಿ ಇನ್ನು ಲೈಟಿಂಗ್ಸ್ಗಳನ್ನೆಲ್ಲ ನೀವು ನೋಡ್ಬೋದು. ಇನ್ನು ನಮ್ಮನ್ನು ನಾವು ನೋಡುವಾಗಿಲ್ಲ, ಈ ಕತ್ತಲಲ್ಲಿ ನಾವು ಕಾಣೋದಿಲ್ಲ. ನೋಡಿ, ಎಷ್ಟು ಚಂದ ಕಾಣ್ತಾ ಉಂಟು ಈ ಲೈಟಿನಲ್ಲಿ ನೀರೆಲ್ಲ ಮೇಲೆ ಬರ್ತಿರುವುದು. ಇದೊಂದು ಉದ್ದ ಲೈನಿಗೆ ನೋಡಿ ಎಷ್ಟು ಸುಂದರವಾಗಿ ಉಂಟು. ನಾವೀಗ ಇದರ ಮೇಲಿಂದಾಗಿ ನಡ್ಕೊಂಡು ಹೋಗ್ತಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕ್ಯಾಮರಾ ಎಲ್ಲ ಕೊಂಡೋಗುವಾಗಿಲ್ಲ, ಆದರೆ ಅದಕ್ಕೆ ಟಿಕೆಟ್ ಉಂಟು. ನಾವು ಟಿಕೆಟ್ ಮಾಡಿ ಕ್ಯಾಮರಾ ಹಿಡ್ಕೊಂಡು ಹೋಗಿದ್ದೇವೆ. ನೋಡಿ, ಎಷ್ಟು ದೂರ ತನಕ ಉಂಟು ನೀರು.
ನೋಡಿ, ಇದೆಲ್ಲ ಒಂಥರ ಪಾರ್ಕಿನಾಗಿ, ಪಾರ್ಕಿನಲ್ಲಿ ಕೆಲವು ಲೈಟಿಂಗ್ಸ್ ಎಲ್ಲ ನೋಡಿ. ಇಲ್ಲಿ ಕೂಡ ನೀರು, ಓ ಕರೆಂಟ್ ಹೋಯ್ತಾ ಅಂತ ಕತ್ತಲೆ ಆಯಿತು.
ಇಲ್ಲಿ ಸ್ವಲ್ಪ.
ಸ್ವಲ್ಪ ಹೊತ್ತು ಕರೆಂಟ್ ಹೋಯಿತು. ನಾವೀಗ ಕತ್ತಲೆಯಲ್ಲಿ ಇದ್ದೇವೆ. ಈಗ ವಾಪಸ್ ಕರೆಂಟ್ ಬಂತು ನೋಡಿ. ಎಲ್ಲ ನೀರೆಲ್ಲ ಮೇಲೆ ಕೆಳಗೆ ಹೋಗ್ತಾ ಉಂಟು. ಮೈಸೂರಿಗೆ ಹೋದರೆ ನೀವು ಕೂಡ ಇದನ್ನೆಲ್ಲ ನೋಡಿ ಬರಬಹುದು. ಇಲ್ಲಿ ನೋಡಬೇಕಾದ್ರೆ ನಾವೆಲ್ಲ ಈ ಕತ್ತಲೆ ಸಮಯದಲ್ಲಿ ಹೋಗಬೇಕಾಗ್ತದೆ. ಅತಿ ಒಂದು ಸುಂದರವಾದಂಥ ಒಂದು ದೃಶ್ಯ ಅಲ್ಲ ಇದು. ನೋಡಿ, ಇದು ಬಹಳಷ್ಟು ಎತ್ತರ ಮೇಲೆ ಹೋಗ್ತಾ ಉಂಟು ನೀರು. ನೋಡಿ, ಇದು ಮ್ಯೂಸಿಕ್ನಲ್ಲಿ ಮೇಲೆ ಕೆಳಗೆ ಹೋಗುವಂಥ ನೀರು ನೋಡಿ ಯಾವ ಥರ ಕಾಣ್ತಾ ಉಂಟು ಅಂತೇಳಿ. ಇಡೀ ಜನರೆಲ್ಲ ಬರೋದು ಇದನ್ನೇ ನೋಡಲಿಕ್ಕೆ. ನೋಡಿ, ಎಷ್ಟೋ ಜನ ಮೊಬೈಲಲ್ಲೆಲ್ಲ ವಿಡಿಯೋ ಮಾಡ್ತಾನೆ ಇದ್ದಾರೆ. ನಾವು ಕೂಡ ಬಂದು ಇಲ್ಲಿ ಕೂತ್ಕೊಂಡಿದ್ದೇವೆ. ಸುತ್ತ ಇದರ ಜನ ಇದ್ದಾರೆ. ಇದನ್ನು ಮ್ಯೂಸಿಕ್ನಲ್ಲಿ ನೀರೆಲ್ಲ ಮೇಲೆ ಕೆಳಗೆ ಚುಮ್ತಾ ಉಂಟು. ಇದು ಆದ ಕೂಡಲೇ ಜನರೆಲ್ಲ ಒಂದು ನಿಮಿಷದಲ್ಲಿ ಎಲ್ಲ ಖಾಲಿ ಆಗ್ತಾರೆ. ಇಡೀ ಜನರೆಲ್ಲ ಬರೋದು ಈ ಒಂದು ಲೈಟಿಂಗ್ಸ್ ಮತ್ತು ಇದರ ಮ್ಯೂಸಿಕ್ ನೋಡಲಿಕ್ಕೇನೆ. ಇದು ಬೇರೆ ಬೇರೆ ಥರದ ಪದ್ಯಗಳಿಗೆಲ್ಲ ಈ ಥರ ಮ್ಯೂಸಿಕ್ಕಿಗೆ ನೀರು ಮೇಲೆ ಕೆಳಗೆ ಚುಮ್ತಾ ಇರ್ತದೆ ನೋಡಿ. ಇದನ್ನು ನೋಡಲಿಕ್ಕೇ ಒಂದು ಬಹಳಷ್ಟು ಚಂದ ನೋಡಿ. ಇದೊಂದು 4 ಇದರಲ್ಲಿ ಎಷ್ಟು ಎತ್ತರ ತನಕ ನೀರು ಮೇಲೆ ಹೋಗ್ತಾ ಉಂಟು. ಈ ಒಂದು ದೀಪಾಲಂಕಾರದಲ್ಲಿ ಎಷ್ಟು ಒಂದು ಚಂದ ಕಾಣ್ತಾ ಉಂಟು ನೋಡಿ. ಫುಲ್ಲು ಲೈಟಿಂಗ್ ಅದು. ಈ ಕಲರ್ ಕಲರ್ ಆಗಿ ಹೇಗೆ ಕಾಣ್ತಾ ಉಂಟು ನೀರೆಲ್ಲ ನೋಡಿ. ಮ್ಯೂಸಿಕ್ ಸಹ ಅದೇ ಥರ ಉಂಟು, ಕನ್ನಡ ಪದ್ಯ. ನಾವು ಏಕೆಂತೇಳಿದ್ರೆ ತುಂಬಾ ಜನ ಮೊದಲೇ ಬಂದು ಕೂತ್ಕೊಂಡಿದ್ದಾರೆ ಅದರ ಸುತ್ತಮುತ್ತ. ನಾವು ಹೋಗುವಾಗ ಜನ ಫುಲ್ ಆಗಿದೆ. ನಾವು ಮತ್ತೆ ಹಿಂದ್ಕಡೆ ಕೂತ್ಕೊಂಡಿದ್ದೇವೆ. 1 2 3 4 ಪದ್ಯವೇನ ಹಾಕ್ತಾರೆ ಇಲ್ಲಿ. ಅದನ್ನೆಲ್ಲ ನೋಡಿ ಜನರು ಖುಷಿಪಟ್ಟು ಮತ್ತೆ ಹೊರಟು ಹೋಗ್ತಾರೆ. ನೋಡಿ ಯಾವ ಥರ ಡಿಸೈನ್ ಡಿಸೈನ್ ಆಗಿ ನೀರು ಮೇಲೆ ಬರ್ತಾ ಉಂಟು ಅಂತೇಳಿ. ಮೈಸೂರಿಗೆ ಹೋದರೆ ಇಲ್ಲಿಗೆ ಒಂದ್ಸರಿ ಹೋಗಲೇಬೇಕು.
ಪ್ರತಿ ಸರ್ತಿ ಕೆಲವರು ಹೇಳ್ತಾರೆ Mysore ಇಗೆ ಹೋದರೆ ಇಲ್ಲಿ ಕಾರಂಜಿ ಎಲ್ಲ ನೋಡಿ ಬಂದಿರಾ ಅಂತೇಳಿ. ಹಾಗೆ ಇದು ನಾವು ಫಸ್ಟ್ ಹೋಗುದು, ಇಷ್ಟವರೆಗೆ ನಾವು ಹೋಗಿರಲಿಲ್ಲ Mysore ಇಗೆ. ಹಾಗೆ ಒಂದು ನಮ್ಮ ಒಂದು ಎಲ್ಲರೂ ಸೇರಿ ನಾವು ಹೋದೆವು. ಹೋಗಿ ಇದನ್ನೆಲ್ಲ ನೋಡಿಕೊಂಡು ಅಲ್ಲಿಂದ ಮತ್ತೆ ಬಂದೆವು. ನೋಡಿ ಯಾವ ಥರ ಕಾಣ್ತಾ ಉಂಟು ಅಂತ ಡಿಸೈನ್ ಡಿಸೈನ್ ಆಗಿ. ಸುಮಾರು ಒಂದು 20 ನಿಮಿಷ ತನಕ ಈ ಥರ ಮ್ಯೂಸಿಕಲ್ಲಿ ನೀರು ಮೇಲೆ ಕೆಳಗೆ ಹೋಗ್ತಾನೆ ಇರ್ತದೆ. ಅಲ್ಲಿ ಹತ್ತಿರ ಹತ್ತಿರ ಕೂತ್ಕೊಂಡವರೆಲ್ಲ ಮೇಲೆ ಎಲ್ಲ ನೀರು ಬೀಳ್ತದೆ. ನಾವೇನ ಹಿಂದೆ ಕೂತ್ಕೊಂಡದಲ್ಲಿ ಆಗಿದೆ. ಆದರೆ ಸಹ ಗಾಳಿಗೆ ನೀರು ಈಚೆ ನಮ್ಮ ಮೇಲೆಲ್ಲ ಸ್ವಲ್ಪ ಸ್ವಲ್ಪ ಹನಿ ಹನಿಯಾಗಿ ಬೀಳ್ತಾ ಇತ್ತು. ನೋಡಿ ಹೇಗೆ ಕಾಣ್ತಾ ಉಂಟು ಅಂತ ಹೇಳಿ. ಆ ಕೆಂಪು ಕಲರ್ದ ಲೈಟಿನಲ್ಲಿ ಇಡೀ ಒಂದು ನೋಡಲಿಕ್ಕೆ ಬಹಳಷ್ಟೊಂದು ಚಂದ. ನೋಡಿ ಇವಾಗ ಫುಲ್ಲು ಕೆಂಪು ಲೈಟಲ್ಲಿ ಬಹಳಷ್ಟು ಒಂದು ಚಂದವಾದಂತಹ ಒಂದು ಈ ಕಾರಂಜಿ. ನಮಸ್ಕಾರ ವೀಕ್ಷಕರೇ, ನಮ್ಮ ವ್ಲಾಗನ್ನು ನಾವು ಇವಾಗ ಇಲ್ಲಿಗೆ ಮುಗಿಸ್ತಿದ್ದೇವೆ. ನಾಳೆ ಎಲ್ಲಿಗೆ ಹೋಗುದು ಅಂತೇಳಿ ನಾಳೆದ್ದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇವೆ. ನಮಸ್ತೆ, ನಮ್ಮ ವ್ಲಾಗ್ ಮುಗಿಸ್ತೇವೆ. ನಮಸ್ಕಾರ.